ಯಾವುದೇ ರೀತಿಯ ದುರಾಶೆಯೋ ಫಲದಾಶೆಯೋ ಯಾವುದನ್ನೂ ಇಟ್ಕೊಳ್ಳಲ್ಲ ಸ್ವಾಮಿ. ಯಾಕಪ್ಪ ಕರ್ಮ ಮಾಡ್ತೀಯ? ಸೂರ್ಯನಿಗೆ ಕೇಳಿ. ಖದ್ಯೋತನಂತೆ ಬಿಡುಗೊಳದೆ ಧರ್ಮವಚರಿಸು, ವಿದ್ಯುಲ್ಲತೆಯ ತೆರದಿ ತೇಜಗಳ ಸೂಸು. ಅಲ್ಲ, ಸೂರ್ಯನ ಹತ್ರ ಕೇಳಿ ಅಂತ, ಯಾಕಪ್ಪ ನೀನು ಬೆಳಕನ್ನು ಕೊಡ್ತೀಯ? ಸ್ವಾಮಿ, ಬೆಳಕನ್ನು ಕೊಡುವುದು ನನ್ನ ಧರ್ಮ. ಬೀಸುವ ಗಾಳಿಗೆ ಕೇಳಿ, ಯಾಕಪ್ಪ ಬೀಸ್ತೀಯ? ಬೀಸುವಂಥದ್ದೇ ನನ್ನ ಧರ್ಮ. ಅಲ್ಲ, ನಿಲಂ ಯಸ್ಯ ನ ವಿದ್ಯತೆ ಇತಿ ಅನಿಲಃ. ಅದು ಒಂದು ಕಡೆ ನಿಲ್ಲುವುದಿಲ್ಲ, ಅದು ಬೀಸ್ತಾನೇ ಇರಬೇಕು, ಅದಕ್ಕೆ ಗಾಳಿ ಅಂತ ಹೆಸರು ಸ್ವಾಮಿ. ನೀರು ಯಾಕೆ ತಣ್ಣಗಿದೆ? ತಣ್ಣಗಿರುವುದೇ ನೀರಿನ ಧರ್ಮ. ಯಾಕೆ ಸ್ವಾಮಿ ಗಿಡ ಮರಗಳು ಫಲವನ್ನು ಕೊಡ್ತವೆ? ಫಲವನ್ನು ಕೊಡುವುದೇ ಗಿಡ ಮರಗಳ ಧರ್ಮ. ಅದೇ ರೀತಿ ನಮ್ಮ ಧರ್ಮ ಹೇಗಿರ್ಬೇಕು ಹೇಳಿ ಆಲೋಚನೆ ಮಾಡಿ. ಮಾಡುವ ಕೆಲಸವನ್ನ ಏನೇನು ಫಲದಾಶೆ ಇಲ್ಲದೆ ಪರಮೇಶ್ವರ ಶರೀರವನ್ನು ಕೊಟ್ಟಿದ್ದೇ, ಇದಂ ಶರೀರಂ ಖಲು ಪರೋಪಕಾರಾರ್ಥಂ. ನಾಲ್ಕು ಜನರಿಗೆ ಉಪಕಾರ ಮಾಡುವುದಕ್ಕಾಗಿ ಈ ಶರೀರವನ್ನು ಪರಮೇಶ್ವರ ಕೊಟ್ಟಿದ್ದಾನೆನ್ನುವಂಥ ರೀತಿಯಲ್ಲಿ ಪರಹಿತಕ್ಕಾಗಿ ನಾನಿದೇನೆನ್ನುವ ಭಾವನೆಯಲ್ಲಿ ಬೆಳಗ್ಗೆ ಎದ್ದ ಮೇಲೆ ಆ ಮನಸ್ಸಿಗೆ ಹೇಳ್ಕೊಳ್ಳಿ. ಆ ಮನಸ್ಸು ಏನನ್ನೂ ಬಯಸಲ್ಲ ಸ್ವಾಮಿ, ಏನನ್ನೂ ಬಯಸಲ್ಲ. ಕೆಲಸವನ್ನು ಮಾಡುವಾಗ ಮನಸ್ಸಿಟ್ಟು ಮಾಡಿ ಆನಂದವಾಗಿ ಮನಸ್ಸು ನಿಲ್ಲುತ್ತೆ. ನೀವು ಬಯಸಿದ್ದು ಸಿಗಲಿಲ್ಲ ಅಂತ ಇಟ್ಕೊಳ್ಳಿ, ಅಡ್ಡಿ ಇಲ್ಲ. ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ. ಗೊಣಗಬೇಡಪ್ಪ ಸ್ವಾಮಿ, ನಾನು ಜೀವನದಲ್ಲಿ ಹೀಗಾಗಬೇಕು ಹೀಗೆ ಸಿಗಬೇಕು ಅಂತ ನಾನು ಮನಸ್ಸಲ್ಲಿ ಇಟ್ಕೊಂಡಿದ್ದೆ, ಆದರೆ ದೇವರು ಅದನ್ನು ಕೊಟ್ಟಿಲ್ಲ, ಹೀಗಾಗಲಿಲ್ಲ, ಹಾಗಾಗಿ ಮನಸ್ಸಿಗೆ ಶಾಂತಿ ನೆಮ್ಮದಿ ಒಳಗಡೆ ಇಟ್ಟಿದ್ದಾನೆ ತಮ್ಮ. ಪರಮೇಶ್ವರ ಆನಂದ ಶಾಂತಿಯನ್ನು ಒಳಗಡೆ ಇಟ್ಟಿದ್ದಾನೆ. ಮನಸ್ಸು ಪ್ರಶಾಂತವಾಗಿ ನಿಲ್ಲುತ್ತೋ ಆನಂದ ಶಾಂತಿ ಒಳಗಡೆ ಇದೆ ತಮ್ಮ, ಒಳಗಡೆ ಇದೆ. ಆದ್ರಿಂದ ಇಲ್ಲಿ ಕೇಳು, ಜಗದೀ ಜಗತ್ವವನು ಮಾಯಾ ವಿಚಿತ್ರವನು ಒಗೆದಾಚೆ ಬಿಸುಡೆಲ್ಲ ಕರಣವೇದ್ಯವನು ಮಿಗುವುದೇ ರೂಪಾಖ್ಯಮೊಂದು ಮಿಲ್ಲದ ವಸ್ತು ಹೊಗಿಸಾ ಕಡೆಗೆ ಮತಿಯ ಮಂಕುತಿಮ್ಮ ಮಂಕುತಿಮ್ಮ. ಜಗತ್ತಲ್ಲಿದ್ದೇವೆ, ಹೌದು. ನನಗೆ ಆ ಶಾಂತಿ ಸುಖ ಆನಂದ ಅನ್ನುವಂಥದ್ದು ಬೇಕಾದರೆ ತಮ್ಮ, ಆ ಇಂದ್ರಿಯಗಳಿಗೆ ಏನು ಹೊರ ಪ್ರಪಂಚ ಕಾಣ್ತಾ ಇದೆ, ವಿಷಯ ಜಗತ್ತು ಕಾಣ್ತಾ ಇದೆ, ಅಲ್ಲಿಗೆ ಓಡಿಸಬೇಡ ಮನಸ್ಸನ್ನು. ಕೇಳಿ, ಕರಣವೇದ್ಯವನೆಲ್ಲ ಒಗೆದಾಚೆ ಬಿಸುಡು. ಹೊರಗೆ ನನಗೆ ಪ್ರಪಂಚ ಕಾಣುತ್ತಾ ಹೌದಲ್ಲೋ? ಹೌದು. ಅಲ್ಲಿ ನನ್ನ ಸುಖ ಇದೆ, ಇವತ್ತಲ್ಲ ನಾಳೆ ಅಲ್ಲಿಂದ ಗಳಿಸ್ತೇನೆ, ಕರ್ಮ ಕ್ಷೇತ್ರದಿಂದ ನಾನು ಗಳಿಸ್ತೇನೆ. ಅಲ್ಲ ಅಲ್ಲ ಅಲ್ಲ, ಕೆಲಸ ಮಾಡು. ಹೊರ ಜಗತ್ತಲ್ಲಿ ಕೆಲಸ ಮಾಡುವಾಗ ಧ್ಯೇಯವನ್ನು ಇಟ್ಕೋ, ಇಂಥದ್ದೇ ನನಗೆ ಕೆಲಸದಿಂದ ಸಿಗಬೇಕನ್ನುವಂಥ ಫಲದ ಒಂದು ಏನೊಂದು ಬಯಕೆ ಇದೆ, ಇರಲಿ. ಒಂದು ವೇಳೆ ಬಯಸಿದ್ದು ಸಿಕ್ತು ಒಳ್ಳೆಯದು, ಸಿಗಲಿಲ್ಲ ಒಳ್ಳೆಯದು. ಯಾಕೆ ಗೊತ್ತಾ? ನಿನಗೆ ಬೇಕಾದ ಶಾಂತಿ ಆನಂದ ಒಳಗಡೆ ಇದೆ ತಮ್ಮ. ರೂಪಾಖ್ಯ ಮೊಂದುವಿಲ್ಲದ ಮಸ್ತು ಮಿಗುವುದೇ.
ಹೊರಗಿನ ಪ್ರಪಂಚ ನಾಮರೂಪಾತ್ಮಕವಾದ ಜಗತ್ತು, ಅದು ಕಣ್ಣಿಗೆ ಕಾಣುವ ಜಗತ್ತು. ಅದನ್ನು ಮೀರಿ ಇನ್ನೊಂದು ವಸ್ತು ಇದೆ, ಇಂದ್ರಿಯ ಮನಸ್ಸು ಬುದ್ಧಿಗಳನ್ನು ಬೆಳಗುವ ಧಿಯೋಯೋನಃ ಪ್ರಚೋದಯತಿ. ಒಳಗಡೆ ಹೊಗಿಸಾ ಕಡೆಗೆ ಮತಿಯ, ನಿನ್ನ ಮನಸ್ಸು ಬುದ್ಧಿಯನ್ನು ಆಚೆ ಕಡೆ ತಿರುಗಿಸು. ಅಂದ್ರೆ ಏನು ಹೇಳಿ? ಮನಸ್ಸು ಬುದ್ಧಿಯಲ್ಲಿ ಸ್ಥಿರವಾದ ಜ್ಞಾನ ಇರಲಿ, ಪೂರ್ಣ ಪೂರ್ಣ ಆನಂದ ಶಾಂತಿ ಆತ್ಮನಲ್ಲಿ, ಅದು ನನ್ನ ಸ್ವರೂಪ. ಹೊರ ಜಗತ್ತು ಅನ್ನುವಂಥದ್ದು, ಇಂದ್ರಿಯಗಳಿಗೆ ಕಾಣುವ ಜಗತ್ತನ್ನುವಂಥದ್ದು ಎಲ್ರಿಗೂ ಒಂದೇ. ಆ ಹೊರಗಿನ ಜಗತ್ತಿನ ಸ್ವಧರ್ಮ ಅನ್ನುವಂಥದ್ದೇ ಏರು ತಗ್ಗು, ಸುಖ ದುಃಖ, ಲಾಭ ನಷ್ಟ, ಇದು ಜಗತ್ತು. ಅಲ್ಲಿ ನಾನು ಸುಖವನ್ನು ಬಯಸಬಾರದು, ಅಲ್ಲಿ ಶಾಂತಿ ಇದೆ ಎನ್ನುವಂಥ ರೀತಿಯಲ್ಲಿ ನಾನು ಭ್ರಾಂತಿಯಿಂದ ನಾನಾ ರೀತಿಯಲ್ಲಿ ನಾನು ನಾಗಾಲೋಟದಿಂದ ವಿಷಯಗಳ ಕಡೆಗೆ ಓಡಬಾರದು. ಅಂತಃಕರಣ ಅನ್ನುವಂಥ ಮನಸ್ಸು ಬುದ್ಧಿಯಲ್ಲಿ ಇಷ್ಟು ಜ್ಞಾನ ಇರುವುದಾದರೆ ಹೇಳಿ, ತ್ಯಜಿಸಿ ಭುಜಿಸಲ್ ಕಲಿತವನೇ ಜಗಕ್ಕೆ ಯಜಮಾನ, ನಿಜ ಕುಕ್ಷಿ ಚಿಂತೆಯೇ ಮೊದಲು ಮನೆ ತಾಯಿಗೆ, ಭುಜಿಪ ಪತಿಸುತರೊಪ್ಪು ತುಪ್ಪವಳೂಟಕ್ಕೆ, ಭಜಿಸು ನೀನಾ ವ್ರತವ ಮಂಕುತಿಮ್ಮ. ತ್ಯಜಿಸಿ ಭುಜಿಸಲ್ ಕಲಿತವನೇ ಜಗಕ್ಕೆ ಯಜಮಾನ. ಹೊರ ಜಗತ್ತಲ್ಲಿ ಯಾರು ಕಣ್ಣಿಗೆ ಕಾಣ್ತಾ ಇರುವ ಜಗತ್ತನ್ನು ನೋಡಿ ಬರ್ತಾ ಇರುವಂತಹ ವಿಚಿತ್ರವಾದ ದ್ವಂದ್ವಗಳನ್ನು, ತಾಪತ್ರಯಗಳನ್ನು ಎಲ್ಲವನ್ನೂ ಎದುರಿಸಿ, ಇವೆಲ್ಲವೂ ಹೊರಗಿನ ಜಗತ್ತಿನ ಸ್ವಧರ್ಮ, ಇವುಗಳಿಗೂ ನನಗೂ ಸಂಬಂಧ ಇಲ್ಲ, ನನ್ನ ಸ್ವರೂಪ ಶಾಂತಃ ಆನಂದೋಹಂ, ಶಾಂತಿ ಆನಂದ ನನ್ನ ಸ್ವರೂಪ, ಅದನ್ನು ನಾನು ಕಳ್ಕೋಬಾರದು. ನನ್ನ ಅಂತಃಕರಣದಲ್ಲಿರುವಂತಹ ಆ ಪರಮಾತ್ಮನ ಸ್ವರೂಪ ಆನಂದ ಶಾಂತಿಯನ್ನು ನಾನಾಗಿ ಕಳ್ಕೊಳ್ಳುವುದಾದರೆ ನನಗೆ ಯಾರೂ ಅದನ್ನು ಕೊಡುವವರಿಲ್ಲ. ಅಷ್ಟೊಂದು ದೃಢತೆ ನನ್ನಲ್ಲಿ ಇರುವುದಾದರೆ ನೋಡಿ, ತ್ಯಜಿಸಿ ಭುಜಿಸಲ್ ಕಲಿತವನೇ. ಏನನ್ನು ತ್ಯಜಿಸುವುದು? ಸುಖ ದುಃಖ, ಲಾಭ ನಷ್ಟ. ಇದನ್ನೇ ಗೀತೆಯಲ್ಲಿ ಕೃಷ್ಣ ಹೇಳು ಸ್ವಾಮಿ, ಕರ್ಮಫಲ ತ್ಯಾಗಾತ್ ಶಾಂತಿ ಅನಂತರಂ. 12ನೇ ಅಧ್ಯಾಯದಲ್ಲಿ ತ್ಯಾಗ. ಏನನ್ನು ತ್ಯಜಿಸಬೇಕು? ಕರ್ಮಫಲ. ಕರ್ಮಫಲ ಅಂದರೆ ಹೊರಗಿನ ಪ್ರಪಂಚದಿಂದ ಬರುವಂಥದ್ದಲ್ಲ. ಹೊರಗಿನ ಪ್ರಪಂಚದಿಂದ ಒಂದೋ ಸುಖ ಅಥವಾ ದುಃಖ, ಒಂದೋ ಲಾಭ ಅಥವಾ ನಷ್ಟ, ಒಂದೋ ಶೀತ ಅಥವಾ ಉಷ್ಣ, ಹೌದು ಅದು ಬರಲೇಬೇಕು. ಈ ದ್ವಂದ್ವಗಳನ್ನುವಂಥವು ನನ್ನ ಮನಸ್ಸಿನ ಹತ್ರ ಬಂದಾಗ ಆ ಮನಸ್ಸು ಪ್ರತಿಕ್ರಿಯೆ ಮಾಡೋದಿದೆ ನೋಡಿ, ಅದನ್ನು ನಾನು ತ್ಯಜಿಸುವುದಾದರೆ ಇದು ನೋಡಿ ನಮ್ಮ ವೇದಾಂತ ಹೇಳುವಂಥ ತ್ಯಾಗ. ಮನಸ್ಸಿನ ಪ್ರತಿಕ್ರಿಯೆಯನ್ನು ತ್ಯಾಗ ಮಾಡು, ಮನಸ್ಸಿನ ತಳಮಳವನ್ನು ತ್ಯಜಿಸು, ಕರ್ಮ ಫಲಾಸಕ್ತಿಯನ್ನು ತ್ಯಜಿಸು. ಇದು ಗೀತೆಯ ಉಪದೇಶ, ಇದು ವೇದಾಂತದ ಉಪದೇಶ, ಇದು ಆರ್ಷವಾಣಿ. ನೋಡಿ, ತ್ಯಜಿಸಿ ಭುಜಿಸಲ್ ಕಲಿತವನೇ. ಆ ರೀತಿಯಲ್ಲಿ ಪ್ರಪಂಚದಿಂದ ಬರುವಂತಹ ಏರು ತಗ್ಗು ಸುಖ ದುಃಖ ಪ್ರತಿಯೊಂದನ್ನು ಕೂಡ ಮನಸ್ಸಿಗೆ ಹಚ್ಚಿಕೊಳ್ಳದೆ ಒಳಗಿನ ಪ್ರಶಾಂತತೆಯನ್ನು ಭುಜಿಸ್ತೀಯೋ, ಆ ಒಳಗಿನ ಆನಂದ ಶಾಂತಿ ಅನ್ನುವಂಥದ್ದು ನನ್ನ ಸ್ವರೂಪ ಅನ್ನುವಂಥ ರೀತಿಯಲ್ಲಿ ಮನಸ್ಸನ್ನು ನಿಲ್ಲಿಸಿಕೊಳ್ತೀಯೋ, ಜಗಕ್ಕೆ ಯಜಮಾನ. ಸ್ವಾಮಿ, ಅಂತಹ ಮನುಷ್ಯ ಮಾತ್ರ ಈ ಜಗತ್ತಲ್ಲಿ. ಕುರುವನ್ನೇವೇಹ ಕರ್ಮಾಣಿ ಜಿಜೀವಿಷೇತ್ ಶತಗಂ ಸಮಾಹ. ಎಷ್ಟು ವರ್ಷಗಳು ಬೇಕಾದರೆ ನಾವು ಬದುಕುವ ಮನಸ್ಸನ್ನು ಅಲುಗಾಡಿಸದೆ, ಹೊರಗಿನ ಪ್ರಪಂಚದ ದ್ವಂದ್ವಗಳಿಗೆ ಮನಸ್ಸನ್ನು ನಾನಾ ರೀತಿಯಲ್ಲಿ ಕುಣಿಸದೆ, ಪ್ರತಿಕ್ರಿಯೆ ರಹಿತವಾಗಿ. ಎಂಥ ದೃಷ್ಟಾಂತ ನೋಡಿ. ಮನೆಯಲ್ಲಿ ತಾಯಿ ಅನ್ನುವಂಥವಳು ಬಡಿಸ್ತಾಳಂತೆ. ನೋಡಿ ಆ ದೃಷ್ಟಾಂತ ನೋಡಿ. ನಿಜ ಕುಕ್ಷಿ ಚಿಂತೆಯೇ ಮೊದಲು ಮನೆ ತಾಯಿಗೆ. ತಾಯಿ ಅನ್ನುವಂಥವಳು ಮನೆಯಲ್ಲಿ ಬಡಿಸುವಾಗ ಅಡಿಗೆ ಮಾಡಿದ್ದು ಯಾರು? ಅವಳೇ. ಪ್ರೀತಿಯಿಂದ ಕಷ್ಟಪಟ್ಟು ಮಕ್ಕಳಿಗೆ ಗಂಡನಿಗೆ ಉಣಿಸಬೇಕು ಅನ್ನುವಂಥ ರೀತಿಯಲ್ಲೇ ಮನಸ್ಸಿಟ್ಟು ಅಡಿಗೆ ಮಾಡಿದಾಳೆ. ಅಡಿಗೆ ಮಾಡುವಾಗ ಯಾವ ತಾಯಿಯಾದರೂ ಅಯ್ಯಪ್ಪ ನನಗೆ ಮತ್ತೆ ಉಳಿತದೋ ಇಲ್ಲೋ, ಅದಕ್ಕಾಗಿ ಸ್ವಲ್ಪ ಎತ್ತಿಡುವ, ಮೊದಲೇ ಸಾಂಬಾರು ಪಲ್ಯ ಎಲ್ಲ ಎಲ್ಲ ಬೇರೆ ಎತ್ತಿಟ್ಟು ಆಮೇಲೆ ಗಂಡ ಮಕ್ಕಳಿಗೆ ಊಟ ಬಡಿಸು ಅಂತ ತಾಯಿ ಯಾರಾದರೂ ಇದ್ದಾರೆ ಸ್ವಾಮಿ? ಗಂಡ ಚಂದದಲ್ಲಿ ತಿಂದರೂ ಕೂಡ ತಿನ್ನಲಿ, ಬೇಕಾದಷ್ಟು ಪ್ರೀತಿಯಲ್ಲಿ ಮಕ್ಕಳು, ಅಮ್ಮ ನನಗೆ ಇನ್ನು ಸ್ವಲ್ಪ ಹಾಕು, ಇನ್ನು ಸ್ವಲ್ಪ ಹೋಳಾಕು, ಇನ್ನು ಸ್ವಲ್ಪ ನನಗೆ ಬಡಿಸು, ಅಮ್ಮ ಸಾಂಬಾರು ಬಹಳ ಚೆನ್ನಾಗಿದೆ ಅಮ್ಮ, ಎಷ್ಟು ಚೆನ್ನಾಗಿ ಮಾಡಿದೆ. ತನಗೆ ಏನೇನು ಉಳಿಯದಿದ್ರೂ ಕೂಡ ಪ್ರೀತಿಯಿಂದ ಊಟಕ್ಕೆ ಕೂತಂಥ ಗಂಡನಿಗೆ ಮಕ್ಕಳಿಗೆ ಬಡಿಸಿ ಕೊನೆಗೆ ತನಗೆ ಉಪ್ಪಿನಕಾಯಿಯೋ ಅಥವಾ ಬರೇ ಗಂಜಿ ನೀರು ಅಷ್ಟನ್ನೇ ಪ್ರೀತಿಯಿಂದ ಊಟ ಮಾಡ್ತಾಳೆ ಸ್ವಾಮಿ ತಾಯಿ. ಅವಳು ನಿಜವಾದ ತಾಯಿ. ಏನು ಹೇಳಿ? ತ್ಯಜಿಸಿ ಭುಜಿಸಲ್ ಕಲಿತವಳು. ತನ್ನ ಗಂಡ ತನ್ನ ಮಕ್ಕಳು ಹತ್ತಿರ ಬಂದವರು ಅವರಿಗೆ ಪ್ರೀತಿಯಿಂದ ಅವರಿಗೆ ಊಟ ಬಡಿಸಿ ಎಲ್ಲವನ್ನೂ ತ್ಯಾಗ ಮಾಡಿ ಅವರು ಸಂತೋಷದಿಂದ ಊಟ ಮಾಡಿದ್ದನ್ನು ನೋಡಿಯೇ ಅದೇ ಸಂತೋಷದಿಂದ ಉಳಿದದ್ದು 4 ತುತ್ತು ಅದನ್ನು ಪ್ರೀತಿಯಿಂದ ಊಟ ಮಾಡ್ತಾಳೆ ನೋಡಿ. ಅದು ಜೀವನ, ಅದು ಜೀವನ. ಅದರ ಅರ್ಥ ಏನು ಹೇಳಿ? ಜೀವನದಲ್ಲಿ ಕಷ್ಟ ನಷ್ಟ ಪೆಟ್ಟು ತಾಪತ್ರಯಗಳು ವಿಷಮ ಪರಿಸ್ಥಿತಿಗಳು ಯಾವ ರೀತಿಯಲ್ಲೂ ಬರಲಿ, ಮನಸ್ಸನ್ನು ಅಲುಗಾಡಿಸುವುದಿಲ್ಲ. ಪರಮಾತ್ಮನ ಪ್ರಸಾದ ಆ ರೀತಿಯಲ್ಲಿ ಅದನ್ನು ತ್ಯಜಿಸಿ, ಮನಸ್ಸಿನ ತಳಮಳ ಪ್ರತಿಕ್ರಿಯೆ ಅನ್ನುವಂಥದ್ದನ್ನು ತ್ಯಜಿಸಿ ಅದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ಆ ಮನಸ್ಸಿನ ಪ್ರಶಾಂತತೆಯನ್ನು, ಮನಸ್ಸಿನ ಪ್ರಸಾದವನ್ನು, ಚಿತ್ತದ ಸಮಾಧಾನವನ್ನು ಯಾರು ಊಟ ಮಾಡ್ತಾನೋ, ಯಜ್ಞ ಶಿಷ್ಟಾಶಿನ ಸಂತಹ ಮುಚ್ಯಂತೆ ಸರ್ವ ಕಿಲ್ಬಿಷೈಹಿ. ಮೂರನೇ ಅಧ್ಯಾಯದಲ್ಲಿ ಪರಮಾತ್ಮ ಕೂಡ ಹೇಳ್ತಾನೆ, ಅಂಥವರು ಎಲ್ಲ ಕರ್ಮ ಫಲಗಳನ್ನುವಂತಹ ನಾನಾ ರೀತಿಯ ನೋವು ಬೇನೆಗಳಿಂದ ಬಿಡಿಸಿಕೊಳ್ತಾರೆ, ಅವರು ಮುಕ್ತಿಯನ್ನು ಪಡೆಯುತ್ತಾರೆ. ಎಷ್ಟು ಸುಂದರವಾದ ಮಾತು ನೋಡಿ. ಭುಜಿಸು ನೀನಾ ವ್ರತವ, ಅಪ್ಪ ನೀನು ಕೂಡ ಅದೇ ವ್ರತವನ್ನು ಮಾಡ್ತೇನೆನ್ನುವಂತಹ ರೀತಿಯಲ್ಲಿ ಮನಸ್ಸಿಗೆ ಹೇಳು. ಹೋರು ಧೀರತೆಯಿಂದ ಮೊಂಡುತನದಿಂಬೇಡ, ವೈರ ಹಗೆತನ ಬೇಡ ಹಿರಿ ನಿಯಮವಿರಲಿ, ವೈರಾಗ್ಯ ಕಾರುಣ್ಯ ಮೇಳನವೇ ಧೀರತನ, ಹೋರುದಾತ್ತತೆಯಿಂದ ಮಂಕುತಿಮ್ಮ.
ಅಪ್ಪ, ಪೆಟ್ಟು ಬೀಳ್ತದೆ ಹೌದು, ನಷ್ಟ ಆಗ್ತದೆ ಹೌದು, ನಾನಾ ರೀತಿಯಲ್ಲಿ ನಮಗೆ ಜೀವನದಲ್ಲಿ ನೋವುಗಳು ಬರ್ತವೆ, ನಾನಾ ರೀತಿಯ ಕಷ್ಟ ಪರಂಪರೆಗಳು ಬರ್ತವೆ. ಹೋರು ಧೀರತೆಯಿಂದ ಆ ಮನಸ್ಸಿನ ಪ್ರಶಾಂತತೆ ಇರಲಿ ತಮ್ಮ. ಇದೊಂದೇ ನಮ್ಮ ಶಸ್ತ್ರ, ಇದೊಂದೇ ನಮಗೆ ಶ್ರೀ ರಕ್ಷೆ. ಮುಳುಗದಿರು ಜೀವನದ ತೆರೆಯ ಮೇಲೀಜುತಿರು, ಒಳಿತ ನಾಗಿಸು ಕೊಡುತ ಕೊಳುತ ಸಂತಸವ. ಕಳವಳಂಬಡದೆ ನಡೆ ಕಡೆಯ ಕರೆ ಬಂದಂದು ಮಿಳಿತ ನಿರು ವಿಶ್ವದಲ್ಲಿ ಮಂಕುತಿಮ್ಮ ಮಂಕುತಿಮ್ಮ ಮಂಕುತಿಮ್ಮ. ನೋಡಿ, ಪೆಟ್ಟು ಬಿದ್ದಾಗ ಕಂಗಾಲಾಗ್ತೇವೆ, ಸತ್ಯ. ಮುಳುಗಬೇಡಪ್ಪ. ಇದೊಂದು ನದಿ, ವಿಚಿತ್ರವಾದ ನದಿ. ಈ ಸಂಸಾರದ ನದಿಯಲ್ಲಿ ಮುಳುಗದಿರು, ಜೀವನದ ತೆರೆಯ ಮೇಲೆ ಈಜುತ್ತಿರು. ಉಪದೇಶ ಕೊಡುವುದು ಸತ್ಯ, ಉಪದೇಶ ಕೊಡುವುದು ಸುಲಭ. ಆದರೆ ನಮ್ಮ ಕಾಲಿಗೆ ಮುಳ್ಳು ಚುಚ್ಚುವಾಗ ಕಂಗಾಲಾಗ್ತೇವೆ ಸ್ವಾಮಿ, ಕಂಗಾಲಾಗ್ತೇವೆ. ವಿಚಿತ್ರ ರೀತಿಯಲ್ಲಿ ಮನಸ್ಸು ಗೊಳೋ ಅಂತ ಅಳುತ್ತೆ. ಅಳಬಾರ್ದು ಅಪ್ಪ. ಒಂದು ವ್ರತ ಇರಲಿ ಜೀವನದಲ್ಲಿ. ನಾವು ಬೆಳಿಗ್ಗೆ ಎದ್ದ ಮೇಲೆ ನಮ್ಮ ಮನಸ್ಸಿಗೆ ಒಂದು ದಿನ ನಾವು ಹೇಳ್ಕೋಬೇಕು. ಏನು ವ್ರತ ಹೇಳಿ? ಏನು ಜಪ ಅದು? ಏನು ದೀಕ್ಷೆ ಅದು? ಒಳಿತನಾಗಿಸು ಕೊಡುತ್ತ ಕೊಳುತ ಸಂತಸವ. ಅಪ್ಪ, ನನ್ನ ಮನಸ್ಸಿಗೆ ನಾನು ಹೇಳ್ಕೋಬೇಕು, ಇವತ್ತಿ ಬೆಳಿಗ್ಗಿಂದ ಸಂಜೆಯ ತನಕ ಯಾರು ಹತ್ರ ಬರ್ತಾರೋ, ನಾನೆಲ್ಲೂ ಹೋಗ್ತೇನೋ, ಒಳಿತು, ಸಂತಸ, ಸಂತೋಷ ಇಷ್ಟು ಕೊಡ್ತೇನೆ. ಎಲ್ರಿಗೂ ಕೂಡ ಹಿತವನ್ನು ಬಯಸ್ತೇನೆ, ಎಲ್ರಿಗೂ ಒಳ್ಳೆಯದನ್ನು ಮಾಡ್ತೇನೆ, ಕೆಟ್ಟದ್ದನ್ನು ಎಂದೂ ಬಯಸಲ್ಲ. ನೋಡಿ, ಸಂತೋಷವಾಗಿ ನನ್ನ ಮನಸ್ಸನ್ನು ಇಟ್ಕೊಂಡು ಮತ್ತೊಬ್ಬರನ್ನೂ ಸಂತೋಷವಾಗಿಡುವ ಹಾಗೆ ಮಾಡ್ತೇನೆ. ಇದೊಂದು ದೀಕ್ಷೆ ಸ್ವಾಮಿ. ಪ್ರತಿ ದಿವಸ ನಾವು ಬೆಳಿಗ್ಗೆ ಎದ್ದು ನಮ್ಮ ಮನೆಯಲ್ಲಿ, ನಮ್ಮ ಆಫೀಸಲ್ಲಿ, ನಾವು ಮಾರ್ಕೆಟಲ್ಲಿರಲಿ, ಬಸ್ಸಲ್ಲಿ ಹೋಗ್ತಾ ಇರಲಿ, ನಾವು ಎಲ್ಲೇ ಇರಲಿ, ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಮಂಕುತಿಮ್ಮ. ಎಂಥ ದೃಷ್ಟಾಂತ ನೋಡಿ. ಬೆಟ್ಟದಡಿಯ ಹುಲ್ಲಾಗಬೇಕಂತೆ ಅಲ್ಲ? ಬೆಟ್ಟದಡಿಯ ಹುಲ್ಲು ಯಾರಿಗೆ ಹೇಳಿ? ಮೇಲಕ್ಕೆ ಬಂದಂಥ ಕುರಿಗಳಿಗೆ, ಮೇಕೆಗಳಿಗೆ, ಹಸುಗಳಿಗೆ ಅಲ್ಲ. ಹುಲ್ಲಾಗು ಬೆಟ್ಟದಡಿ, ಬೆಟ್ಟದಡಿಯ ಹುಲ್ಲು ನಾಲ್ಕು ಜನರ ಉಪಕಾರಕ್ಕಾಗಿ ಅಲ್ಲ.
ಹೊರಗಿನ ಸಮಾಜದಲ್ಲಿ ಪರೋಪಕಾರಾರ್ಥಂ ಇದಂ ಜೀವನಂ, ನಾಲ್ಕು ಜನರ ಹಿತಕ್ಕಾಗಿ ನಾನಿದ್ದೇನೆ. ನನಗೆಷ್ಟೇ ನೋವಾಗಿರಲಿ, ನನಗೆಷ್ಟೇ ಬೇನೆ ಇರಲಿ, ನನಗೆ ಎಷ್ಟೇ ಪೆಟ್ಟುಗಳು ಬಿದ್ದಿರಲಿ, ಅದನ್ನು ಇನ್ನೊಬ್ಬರಿಗೆ ಹೇಳಿಕೊಳ್ಳಲ್ಲ, ಒಳಗೆ ಇಟ್ಕೊಳ್ತೇನೆ. ಮತ್ತೊಬ್ಬರಿಗೆ ನಗು ಮುಖ, ಮತ್ತೊಬ್ಬರಿಗೆ ಶಾಂತಿಯ ನಾಲ್ಕು ಹಿತವಚನ ಇಷ್ಟು ಹೇಳ್ತೇನೆ. ಅಷ್ಟೊಂದು ದೀಕ್ಷಾಬದ್ಧರಾಗಿ ಹುಲ್ಲಾಗು ಬೆಟ್ಟದಡಿ, ಆ ಬೆಟ್ಟದಡಿಯ ಹುಲ್ಲನ್ನುವಂಥದ್ದು ಬಂದವರಿಗೆ ಆಹಾರವಾಗುವ ಹಾಗೆ, ನಮ್ಮ ಜೀವನ ಪರರಿಗೆ ಉಪಕಾರವಾಗುವ ಹಾಗೆ ಇರಲಿ ಅನ್ನುವಂಥ ದೀಕ್ಷೆ ಇರಲಿ. ಒಳ್ಳೆ ಮನೆಗೆ ಮಲ್ಲಿಗೆಯಾಗು. ಹ್ಞೂ ಸ್ವಾಮಿ, ಇದು ಬಹಳ ಮುಖ್ಯ. ಯಾಕಂದರೆ ಊರಿಗೆ ಉಪಕಾರಿಯಾದವನು ಮನೆಗೆ ಮಾರಿಯಾಗಿರ್ತಾನಂತೆ. ಎಷ್ಟೋ ಜನ ಹೇಳೋದುಂಟು, ಎಷ್ಟೋ ಜನ ಹೆಂಡತಿಯರು ಹೇಳೋದುಂಟು, ಅಯ್ಯೋ ಸ್ವಾಮಿ ನಮ್ಮ ಯಜಮಾನರು ಎಷ್ಟೆಲ್ಲ ಉಪಕಾರ ಮಾಡ್ತಾರಂತೆ, ಊರಿನವರಿಗೆಲ್ಲ ಉಪಕಾರಿ ಅಂತೆ. ನಿಮ್ಗೆ ಗೊತ್ತಿಲ್ಲ ಸ್ವಾಮಿ, ಪರಮ ರಾಕ್ಷಸ ಅವ ಮನೆಯಲ್ಲಿ ಮನೆಗೆ ಮಾರಿ. ಅಯ್ಯೋ ಸ್ವಾಮಿ, ಅವನಲ್ಲಿ ನಮ್ಮ ತಲೆ ತಿಂತಿರ್ತ. ಹಾಗಾಗ ಮನೆಗೆ ಮಲ್ಲಿಗೆಯಾಗು. ನೋಡಿ, ಆ ಜಾಜಿ ಮಲ್ಲಿಗೆಯ ಹೂವನ್ನು ಒಂದು ಕೋಣೆಯಲ್ಲಿಡಿ, ಅದು ನಾನಿದ್ದೇನೆ ಅಂತ ಅನ್ನಲ್ಲ, ಆದರೆ ಆ ಇಡೀ ಕೋಣೆ ಸುಗಂಧಮಯ, ಅತ್ಯಂತ ಸುಗಂಧದಿಂದ ಕೂಡಿರ್ತದೆ. ಪುಣ್ಯೋ ಗಂಧ ಅಲ್ಲ, ಸುರಭಿ, ಎಷ್ಟು ಸುಂದರವಾದ ವಾಸನೆ ಹೇಳಿ ಆ ಕೋಣೆ ಪೂರ್ತಿ. ಅದೇ ರೀತಿ ನಾವು ಮನೆಯಲ್ಲಿದ್ದರೆ ನಮ್ಮ ಹೆಂಡತಿ ಮಕ್ಕಳಿಗೂ ಬೇಕಾದ ಹಾಗೆ, ಹೊರಗೆ ಸಮಾಜದಲ್ಲಿ ಎಲ್ರಿಗೂ ಹಿತವಾಗುವ ಹಾಗೆ. ಅಷ್ಟು ಮಾತ್ರ ಅಲ್ಲ, ಮನೆಯಲ್ಲಿ ಮಕ್ಕಳಿಗೂ ನಮ್ಮ ಕಿರಿಯರಿಗೂ ಯಾವ ರೀತಿಯಲ್ಲಿ ಆದರ್ಶರಾಗಿರಬೇಕು. ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಪೆಟ್ಟು ಬಿದ್ದಾಗ ತಾಳ್ಮೆಯಿಂದ ಇರಪ್ಪ. ನೋಡಿ, ನಾವು ಮನೆಯಲ್ಲಿ ನಾವು ದೊಡ್ಡವರು, ನಾವು ಯಜಮಾನರು, ನಾವು ಹೇಗಿರ್ಬೇಕು ಹೇಳಿ? ನಾನಾ ರೀತಿಯ ಕಷ್ಟಗಳು, ನಷ್ಟಗಳು, ಪೆಟ್ಟುಗಳು ಬಿದ್ದಾಗ ಕುಡಿಯುವುದನ್ನು ಶುರು ಮಾಡೋದು, ನಾನಾ ಥರದ ಕೆಟ್ಟ ಚಾಳಿಗಳಿಗೆ, ವ್ಯಸನಗಳಿಗೆ ನಮ್ಮ ತಲೆ ಹಾಕೋದು, ಅಡಿಕ್ಷನ್ ಅಂತಂತೇವೆ. ನಾನಾ ಥರದಲ್ಲಿ ನಾವು ನೀಚ ಪ್ರವೃತ್ತಿಗಳಿಗೆ ಮನಸ್ಸನ್ನು ಹಾಕಿ ಬಿದ್ದ ಪೆಟ್ಟನ್ನು ತಾತ್ಕಾಲಿಕವಾಗಿ ತಪ್ಪಿಸಿಕೊಳ್ಳುವುದನ್ನು ಕಲಿಸ್ಕೊಡ್ತೇವೆ ಮನಸ್ಸಿಗೆ. ಇದೆಲ್ಲ ಸಾಧನೆ. ಪೆಟ್ಟು ಬಿದ್ದಿದೆ ಹೌದು, ನಷ್ಟ ಆಗಿದೆ ಹೌದು, ಕಂಗಾಲಾಗುವ ಪರಿಸ್ಥಿತಿ ಬಂದಿದೆ ಹೌದು. ಸಹನಂ ಸರ್ವ ದುಃಖಾನಾಂ ಅಪ್ರತೀಕಾರ ಪೂರ್ವಕಂ. ಸಹಿಸೋಣಪ್ಪ, ಸ್ವಲ್ಪ ವಿಷ್ಣು ಸಹಸ್ರನಾಮ ಹೇಳಿ, ಸ್ವಲ್ಪ ಜಪ ಮಾಡಿ, ಸ್ವಲ್ಪ ಭಜನೆ ಹೇಳಿ, ದೇವರನ್ನೂ ಬೈಬೇಡಿ, ಯಾರನ್ನೂ ತೆಗಳಬೇಡಿ. ಸಹನೆ, ತಾಳ್ಮೆ, ಇದೇ ನಮ್ಮ ಶ್ರೀರಕ್ಷೆ. ಕಲ್ಲಾಗು ಕಷ್ಟಗಳ ಮಳೆ ವಿಧಿಯ ಸುರಿಯೇ. ಆಮೇಲೆ ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ. ನೋಡಿ, ಭೂತದಯೆ ಅಂತಂತೇವೆ.
ದೀನ ದುರ್ಬಲರು ಯಾರಿದಾರೋ ಅವರ ಜೊತೆ ನಮ್ಮ ಮನಸ್ಸು ಕರಗಲಿ. ವೈಷ್ಣವ ಜನತೋ ತೇನೇ ಕಹಿಯೇ ಪೀಡ ಪರಾಯಿ ಜಾನೀರೇ. ನನ್ನ ಹಾಗೆ ಅವರಿಗೂ ಕಷ್ಟ ಇದೆ, ನನ್ನ ಹಾಗೂ ಅವರಿಗೆ ದುಃಖ ಇದೆ. ಹಾಗಿರುವಾಗ ನನ್ನ ದುಃಖವನ್ನು, ನನ್ನ ಕಷ್ಟವನ್ನು ಅವರಿಗೆ ಹೇಳಿಕೊಳ್ಳುವಂಥದ್ರಲ್ಲಿ ಯಾವ ಪುರುಷಾರ್ಥವೂ ಇಲ್ಲ. ನನ್ನ ದುಃಖ ನನಗೇ ಇರಲಿ. ಅವರ ಕಣ್ಣಲ್ಲಿ ಬರುವಂಥ ನೀರನ್ನು ಒರೆಸ್ತೇನೆ, ಅವರ ಕಣ್ಣಲ್ಲಿ ಮತ್ತೆ ನೀರು ಬರುವ ಹಾಗೆ ಮಾಡಲ್ಲ. ಅಂತಃಕರಣದಲ್ಲಿ ನಮ್ಮಲ್ಲಿ ನೋಡಿ, ಇದಕ್ಕನ್ನೋದು ದೀಕ್ಷಾ. ಅಂಥ ದೀಕ್ಷೆ, ಅಂಥ ವ್ರತ ನಮ್ಮ ಅಂತಃಕರಣದಲ್ಲಿ ನಾವು ಪ್ರತಿ ದಿವಸ ಬೆಳೆಯುವ ಹಾಗೆ ನಾವು ಮಾಡಿಕೊಳ್ಳುವುದಾದರೆ, ಅಪ್ಪ ನೋಡಿ, ನಾವಾಗಿ ಹೇಳಬೇಕು, ಬೇರೆ ದಾರಿ ಇಲ್ಲ. ದಿವಸದಿಂ ದಿವಸಕ್ಕೆ ನಿಮಿಷದಿಂ ನಿಮಿಷಕ್ಕೆ ಭವಿಷಯವ ಚಿಂತಿಸದೆ ಬದುಕನು ಕುತಿರು, ವಿವರಗಳ ಜೋಡಿಸುವ ಯಜಮಾನ ಬೇರಿಹನು ಸವೆಸು ನೀಂಜನುಮವನು ಮಂಕುತಿಮ್ಮ. ನೋಡಿ, ದಿವಸದಿಂ ದಿವಸಕ್ಕೆ ನಿಮಿಷದಿಂ ನಿಮಿಷಕ್ಕೆ ಭವಿಷಯವ ಚಿಂತಿಸದೆ ಬದುಕನ್ನು ಕೂತಿರು. ಸ್ವಾಮೀಜಿ, ನಾಳೆ ಏನಾಗ್ತದೆ? ಏನಾಗ್ತದೆ? ಅಲ್ಲೇ ನಾಳೆ ಮತ್ತೆ ಕಷ್ಟ ಬರ್ತದೆ ಏನು ಸ್ವಾಮಿ? ಹೌದು. ಅಲ್ಲ, ನನಗೆ ಯಾರೋ ಹೇಳಿದ್ದಾರೆ ಸ್ವಾಮಿ, ಜಾತಕ ನೋಡಿ ಮತ್ತೆಲ್ಲ ಆಕ್ಸಿಡೆಂಟ್ ಆಗ್ತದಂತೆ, ಮತ್ತೆಲ್ಲ ಪೆಟ್ಟುಗಳು ಮತ್ತೆ ಮತ್ತೆ ಬರ್ತವಂತೆ ಸ್ವಾಮಿ, ಅಲ್ಲೆಲ್ಲ ಏನೋ ದೋಷ ಇಲ್ಲ, ಸಂಧಿ ದೋಷ ಇದೆ ಅಂತ. ಏನು ಮಾಡು ಸ್ವಾಮಿ? ಏನು ಮಾಡ್ತೀಯ? ಅಲ್ಲ, ಏನೋ ಆಗ್ತದೆ ಸ್ವಾಮಿ? ಖಂಡಿತ ಏನಾದರೂ ಆಗ್ತದೆ. ನೀವು ಹೇಗೆ ಹೇಳ್ತೀರಿ ಸ್ವಾಮಿ? ಇವಾಗಲೇ ಕಂಗಾಲಾಗಿದೆಯಾ? ಈವಾಗಲೇ ನೀನು ಕಂಗಾಲಾಗುವ ಸ್ಥಿತಿಯಿಂದ ಇನ್ನೂ ಏನಾಗ್ತದೆ ಅಲ್ಲ, ಈಗಲೇ ಏನೋ ಆಗಿದೆ ಅದೇ ಹೇಳು ತಮ್ಮ. ದಿವಸದಿಂ ದಿವಸಕ್ಕೆ ನಿಮಿಷದಿಂ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದೆ ಬದುಕ ನೂಕುತ್ತಿರೋ. ಆಲೋಚನೆ ಮಾಡಿ ಸ್ವಾಮಿ. ನಮ್ಮ ಸ್ವಾಮೀಜಿ ಮೈಸೂರಲ್ಲಿ ಗೀತಾಯಜ್ಞೆ ಮಾಡುವಾಗ ಒಬ್ಬ ವ್ಯಕ್ತಿ ಕೇಳಿದ, ಸ್ವಾಮೀಜಿ, ಇಂಥ ಇಳಿವಯಸ್ಸಿನಲ್ಲೂ ಕೂಡ ನಿಮಗೆ ಎಲ್ಲಿಂದ ಉತ್ಸಾಹ, ಎಲ್ಲಿಂದ ಸ್ಫೂರ್ತಿ ಅನ್ನುವಂಥ ಸಿಗ್ತಾ ಇದೆ? ಸಣ್ಣ ಯುವಕನ ಹಾಗೆ, 18-20 ವಯಸ್ಸಿನ ಯುವಕರ ಹಾಗೆ ಅದೇನೊಂದು ಸ್ಫೂರ್ತಿಯಿಂದ ಉಲ್ಲಾಸದಿಂದ ನೀವು ಮಾತಾಡ್ತಾ ಇದ್ದೀರಿ ಸ್ವಾಮೀಜಿ. ನಿಮ್ಮ ಈ ಎಳೆ ವಯಸ್ಸಿನ ಸ್ಫೂರ್ತಿಯ ರಹಸ್ಯ ಏನು? ಸ್ವಾಮೀಜಿಗೆ ಒಬ್ಬ ಕೇಳಿದ್ದು, ಅವ್ರು ಹೇಳಿದರು, ತಮ್ಮ, ನನಗೆ ಭಗವದ್ಗೀತೆ ಅನ್ನುವಂಥ ಒಂದು ಗ್ರಂಥ ಇಷ್ಟು ಕಲಿಸ್ಕೊಟ್ಟಿದೆ. ನಾವು ನಮ್ಮ ಮನಸ್ಸನ್ನು ಯಾವ ರೀತಿ ಇಟ್ಕೊಳ್ತೇವೋ ಅದಕ್ಕೆ ಸರಿಯಾಗಿ ನಮ್ಮ ಜೀವನ, ನನ್ನ ಜೀವನ ಅನ್ನುವಂಥದ್ದನ್ನು ರೂಪಿಸಿಕೊಳ್ಳುವಂಥದ್ದು ನನ್ನ ಕೈಯಲ್ಲಿದೆ.
ಹೊರ ಪ್ರಪಂಚ ಇವತ್ತಿದ್ದ ಹಾಗೆ ನಾಳೆ ಇಲ್ಲ, ಹೊರ ಜಗತ್ತಿನ ಘಟನೆಗಳು ಈಗ ನಡೆದ ಹಾಗೆ ಮತ್ತೆ ಇರುವುದಿಲ್ಲ, ನನ್ನ ಶರೀರದ ಆರೋಗ್ಯ ಈಗ ಇದ್ದ ಹಾಗೆ ಮತ್ತೆ ಇರಲ್ಲ. ಇವೆಲ್ಲವೂ ಸರಿ ಹೋದಾಗ ನಾನು ಶಾಂತಿಯಿಂದ ಸುಖವಾಗಿರ್ತೇನೆ ಅನ್ನುವ ರೀತಿ ಕಾಯ್ತಾ ಇದ್ರೆ ಕಾಯ್ತಾನೇ ಇರಬೇಕು ಅಂತ ದಿವಸ ಬರಲ್ಲಪ್ಪ. ಭಗವದ್ಗೀತೆ ನನಗೆ ಕಲಿಸಿರುವ ಪಾಠ ಒಂದು, ದಿವಸದಿಂ ದಿವಸಕ್ಕೆ, ನಿಮಿಷದಿಂ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದೆ. ಇವಾಗ ನಾನು ಪ್ಲಾಟ್ಫಾರ್ಮಿಗೆ ಬಂದಿದ್ದೇನೆ, ಮಾತಾಡ್ತಾ ಇದ್ದೇನೆ. ಸ್ವಾಮೀಜಿ ಹೇಳಿರುವ ರೀತಿ ನೋಡಿ, ನಾನು ಪ್ಲಾಟ್ಫಾರ್ಮಲ್ಲಿ ಬಂದು ಕೂತ್ಕೊಳ್ಳುವ ತನಕ ನನ್ನ ಹತ್ರ ನನ್ನ ಕಾರಲ್ಲಿ ಬಂದವರು ಯಾರ್ಯಾರೋ ಏನೇನೋ ಮಾತಾಡ್ತಿದ್ರು, ಅವರ ಚಿಂತೆ, ಅವರ ದುಃಖ, ಅವರ ತಾಪತ್ರೆಗಳು ಏನೇನೋ ಹೇಳ್ಕೊಂಡ್ರು ನನ್ನ ಮುಂದೆ. ನಾನು ಪ್ಲಾಟ್ಫಾರ್ಮಿಗೆ ಬಂದು ಕೂತ್ಕೊಳ್ಳುವಾಗ ಅವ್ರು ಏನೇನು ಹೇಳಿದ್ದೆಲ್ಲವನ್ನೂ ನನ್ನ ಮನಸ್ಸಲ್ಲಿ ನಾನು ಅದನ್ನೇ ವಿಚಾರ ಮಾಡ್ತಾ ನಾನು ಗೋಳೋ ಅಂತ ಅಳುವುದಾದರೆ ನಾನು ಇವಾಗ ಪ್ರವಚನ ಮಾಡಲಿಕ್ಕಿದೆಯೋ? ಇವಾಗ ನಾನು ಏನಾದರೂ ನಿಮ್ಗೆ ಹಿತವಚನ ಹೇಳಲಿಕ್ಕೆ ಸಾಧ್ಯ ಇದೆಯೋ? ಖಂಡಿತ ಸಾಧ್ಯ ಇಲ್ಲ. ನೋಡಿ, ಪ್ಲಾಟ್ಫಾರ್ಮಿಗೆ ಬಂದಿದ್ದೇನೆ, ಇವಾಗ ಕಣ್ಮುಂದೆ ಇರುವ ಕೆಲಸ ಏನು? ಏನು ಕೆಲಸ? ಶ್ರದ್ಧೆಯಿಂದ ನೂರಾರು ಜನ ಬಂದು ಕೇಳುವವರು, ಶ್ರೋತೃಗಳು ಬಂದಿದ್ದಾರೆ. ಅವರಿಗೆ ಮನಮುಟ್ಟುವ ಹಾಗೆ ಹಿತವಚನಗಳನ್ನು ಹೇಳುವುದು, ನಾಲ್ಕು ಸಾಂತ್ವನದ ಮಾತನ್ನು ಹೇಳುವಂಥದ್ದು, ನೆಮ್ಮದಿಯ ನಾಲ್ಕು ಮಾತುಗಳನ್ನು ಕೊಡುವಂಥದ್ದು ನನ್ನ ಧರ್ಮ. ಬಾಸ್, ಪ್ಲಾಟ್ಫಾರ್ಮಿಗೆ ಬಂದ ಕೂಡಲೇ ಹಿಂದಿದ್ದನ್ನೆಲ್ಲ ಮರೆತು ಬಿಟ್ಟೆ, ಮುಂದೆ ಏನು? ಅಲ್ಲ, ಇವಾಗ ಪ್ಲಾಟ್ಫಾರ್ಮಿಂದ ನಾನು ಕೆಳಗಿಳಿದ ಕೂಡಲೇ ಮಧ್ಯಾಹ್ನದ ಊಟ ಉಂಟೋ ಇಲ್ಲೋ, ಅಲ್ಲ ಊಟ ಮಾಡಿದವರು ಸರಿಯಾಗಿ ಮಾಡ್ತಾರೋ ಇಲ್ಲೋ, ಅಲ್ಲ ಹೇಗೆ ಮಾಡಿದಾರೆ? ಅಲ್ಲ ಸ್ವಾಮಿ, ಒಂದು ವಿಷಯ ಹೇಳಿ, ನಮ್ಮ ಅಂತಃಕರಣ ಅನ್ನುವಂಥದ್ದು ಹಿಂದಿನ ನೋವನ್ನು ಮರೆಯದೆ ಭವಿಷ್ಯದ ಚಿಂತೆಯಲ್ಲದು ತೊಡಗುತ್ತಾ ಇದ್ದು ವರ್ತಮಾನದಲ್ಲಿ ಇದ್ದಂಥ ಕ್ಷಣಗಳನ್ನು ಅದನ್ನು ಹಾಳು ಮಾಡಿಕೊಂಡ್ರೆ ಆಲೋಚನೆ ಮಾಡಿ, ನಮಗೆ ಶಾಂತಿ ಸುಖ ಎಲ್ಲಿಂದ ಹೇಳಿ? ಅವರು ಹೇಳುವ ರೀತಿ ನೋಡಿ, ತಮ್ಮ ಮುಂದೇನು ಮತ್ತೇನು ಇಂದಿಗ ಮಾತೇಕೆ, ಸಂದರ್ಭ ಬರಲಿ ಬಂದಾಗಳ ಚಿಂತೆ, ಹೊಂದಿಸುವ ನಾರು ನಿನ್ನಾಳಲ್ಲ ಬೇರಿಹನು ಇಂದಿಗಿಂದಿನ ಬದುಕು ಮಂಕುತಿಮ್ಮ. ಬುದ್ಧಿ ಮಾತಿದು ನಿನಗೆ ಸಿದ್ಧನಿರು ಎಲ್ಲಕುಂ, ಎದ್ದು ಕುಣಿಯಲಿ ಕರ್ಮ ದೈವ ನಿದ್ರಿಸಲಿ, ಅದ್ಭುತಗಳರಿದಲ್ಲ ಭವ್ಯಕ್ಕೆ ಹದ್ದಿಲ್ಲ, ಸಿದ್ಧನಾಗೆಲ್ಲಕುಂ ಮಂಕುತಿಮ್ಮ ಮಂಕುತಿಮ್ಮ. ನಾಳೆ ಏನಾಗ್ತದೋ ಸ್ವಾಮಿ? ನನ್ನ ಮಕ್ಕಳೇನಾಗ್ತಾರೋ ಏನು? ನನ್ನ ಜೀವನದಲ್ಲಿ ಇನ್ನು ಮತ್ತೆ ಪೆಟ್ಟುಗಳೇ ಬೀಳುವುದೇನು ಸ್ವಾಮಿ? ಏಯ್, ಮುಂದೇನೋ ಮತ್ತೇನೋ ಇಂದಿಗ ಮಾತೇಕೆ? ನೋಡಿ, ಭವಿಷ್ಯವನ್ನು ನೋಡಿದವರಿಲ್ಲ, ಭೂತ ಅನ್ನುವಂಥ ಕಳೆದು ಹೋದ ಕ್ಷಣ ಅನ್ನುವಂಥದ್ದನ್ನು ನೋಡಿದವರು ಇಲ್ಲ. ಆ ಭೂತದ ಕ್ಷಣಗಳು ನನಗೆ ಬಂದಾಗ ಅದು ವರ್ತಮಾನವೇ, ಭವಿಷ್ಯದ ಕ್ಷಣಗಳು ನನ್ನ ಹತ್ರ ಬಂದಾಗ ನಾನು ಜೀವಿಸುವ ಕ್ಷಣ ಅದು ವರ್ತಮಾನವೇ. ತಮ್ಮ ಸಂದರ್ಭ ಬರಲಿ, ಇಲ್ಲಿ ನೋಡು, ಹೊಂದಿಸುವ ನಾರು ನಾಳೆ ಏನಾಗುತ್ತೆ ಅನ್ನುವಂಥ ಚಿಂತೆ ನಿನಗೆ ಯಾಕೋ? ಒಬ್ಬ ಇದ್ದಾನೆ, ನಾಸ್ತಿ ನಿಯಂತ, ಒಬ್ಬ ನಿಯಾಮಕ ನಿಯಂತ, ಇಡೀ ಪ್ರಪಂಚವನ್ನೇ ನೋಡ್ತಾ ಇರುವಂತಹ ಒಬ್ಬ ಆ ಪರಮಾತ್ಮ ಇದಾನಲ್ವೋ. ನಿನಗೆ ಕಷ್ಟ ಕೊಡಬೇಕು, ನಿನಗೆ ನಷ್ಟ ಮಾಡಬೇಕು, ನಿನಗೆ ನೋವು ಕೊಡಬೇಕು ಅಂಥದ್ದೇನಿಲ್ಲ ಅವನಿಗೆ. ನಿನಗೆ ನೋವು ಕೊಡುವುದರಿಂದ ಅವನಿಗೇನು ಶಾಂತಿ ಇಲ್ಲ. ಘಟನೆಗಳು ನಡೀತವೆ ತಮ್ಮ, ಪೆಟ್ಟುಗಳು ಬೀಳ್ತವೆ. ಇಲ್ಲಿ ಕೇಳು, ಇಂದಿಗಿಂದಿನ ಬದುಕು, ನಿನ್ನ ಅಂತಃಕರಣವನ್ನು ವರ್ತಮಾನದಲ್ಲಿಟ್ಕೋ. ಈವಾಗ ನನ್ನ ಅಂತಃಕರಣ ಪ್ರಶಾಂತವಾಗಿರಲಿ, ಈವಾಗ ಮನಸ್ಸು ನೆಮ್ಮದಿಯಲ್ಲಿರಲಿ, ಆನಂದ ಸ್ವರೂಪ ನಾನು. ಪೆಟ್ಟುಗಳು ಬರ್ತವೆ, ನಷ್ಟಗಳಾಗುತ್ತವೆ, ಇನ್ನೇನೇನೋ ಬರುವಂಥದ್ದುಂಟು. ಯದ್ಯದ್ ಭವ್ಯಂ ಭವತಿ ಭಗವನ್ ಪೂರ್ವಕರ್ಮಾನುರೂಪಂ ಬುದ್ಧಿ ಮಾತಿದು ನಿನಗೆ ಸಿದ್ಧನಿರು ಎಲ್ಲಕ್ಕೂ. ನಾನಾ ರೀತಿಯ ಕರ್ಮಗಳು ಬರಬಹುದು, ಯಾವ್ಯಾವ ರೀತಿಯ ಸಂಧಿಗಳು ಮತ್ತೊಂದು ಪುನೊಂದು ಬರಬಹುದು, ದಶೆಗಳು ಬರಬಹುದು, ಇರುವಂತಹ ಮಕ್ಕಳು ಹೆಂಡತಿಯು ಸಾಯಬಹುದು, ಯಜಮಾನ ಇಲ್ಲದಿರ್ಬೋದು. ಸ್ವಾಮಿ ಏನು ಬೇಕಾದರೂ ನಡೆಯಲಿ, ಸಿದ್ಧನಾಗೆಲ್ಲಕುಂ. ಆ ಅಂತಃಕರಣನ್ನುವಂತಹ ಮನಸ್ಸು ಬುದ್ಧಿಗೆ ಒಂದು ದೀಕ್ಷೆ ಇರಲಿ, ನನ್ನ ಮನಸ್ಸಲ್ಲಿ ಪ್ರತಿಕ್ರಿಯೆ ಇಲ್ಲದ ಹಾಗೆ ಆ ಪ್ರಶಾಂತತೆಯನ್ನು ಕಾಪಾಡಿಕೊಂಡು ಬರ್ತೇನೆ, ಆ ಒಳಗಿನ ಆನಂದ ಶಾಂತಿಯನ್ನು ನಾನು ಉಳಿಸಿಕೊಂಡು ಬರ್ತೇನೆ. ಇಷ್ಟೊಂದಿರ್ಲಪ್ಪ. ಏನಾದೊಡೆಯು ಮಪ್ಪುದುಂಟು ಸಿದ್ಧನಿರದಕ್ಕೆ, ಭಾನು ತಣುವಾದಾನು ಸೋಮ ಸುಟ್ಟಾನು, ಕ್ಷೋಣಿಯೇ ಕರಗೀತು ಜಗ ಶೂನ್ಯವಾದೀತು, ಮೌನದಲ್ಲಿ ಸಿದ್ಧನಿರು ಮಂಕುತಿಮ್ಮ. ನೋಡಿ, ನಮ್ಮ ಮನಸ್ಸಿಗೆ ನಾವಾಗಿ ಈ ರೀತಿ ಹೇಳಿಕೊಳ್ಳುವುದಾದರೆ, ಬೆಳಿಗ್ಗೆ ನಾನು ಎದ್ದು ನನ್ನ ಕರ್ಮಕ್ಷೇತ್ರಕ್ಕೆ, ನನ್ನ ಕಾರ್ಯಕ್ಷೇತ್ರಕ್ಕೆ, ಹೊರ ಪ್ರಪಂಚಕ್ಕೆ ನಾನು ಹೋಗುವ ಮೊದಲು ನನ್ನ ಮನಸ್ಸಿಗೆ ನಾನು ಹೇಳಿಕೊಳ್ಳುವುದಾದರೆ ಏನು ಹೇಳಿ? ಏನಾದೊಡೆಯುಂ ಸಿದ್ಧನಿರೆಲ್ಲಕುಂ. ಅಪ್ಪ, ನಿನಗೆ ಬೇಕಾದವರೇ ಇವತ್ತು ಹತ್ರ ಬರ್ತಾರೆ ಅಂತ ತಿಳ್ಕೊಬೇಡ, ನೀನು ಲೆಕ್ಕ ಹಾಕಿದ್ದೇ ಆಗ್ತದೆ ಅಂತಲೂ ತಿಳ್ಕೊಬೇಡ. ನಿನ್ನ ಕೆಲಸವ ಮಾಡು, ಶ್ರದ್ಧೆಯಿಂದ ಮಾಡು. ಎಲ್ಲದರಲ್ಲೂ ಒಂದು ನೆನಪಿರಲಿ, ಮನಸ್ಸನ್ನು ಪ್ರಶಾಂತವಾಗಿಟ್ಕೊಳ್ತೇನೆ, ಮನಸ್ಸಿನ ತಳಮಳವನ್ನು ನಾನು ಮಾಡಿಕೊಳ್ಳಲ್ಲ, ಪರಮಾತ್ಮನ ನಾನು ಬೈಯಲ್ಲ, ಹೀಗೆ ಯಾಕಾಯಿತು ಹಾಗೆ ಯಾಕಾಗಬಾರ್ದಿತ್ತು ನಾನು ಕೇಳುವವನಲ್ಲ. ಇವತ್ತಿಗೆ ಸೂರ್ಯ ಅನ್ನುವಂಥವನು ಶಾಖವನ್ನು ಕೊಡ್ತಿದ್ದಾನೆ, ನಾಳೆ ಸೂರ್ಯ ತಣ್ಣಗಾದರೆ ಸ್ವಾಮಿ ನಿನ್ಗೇನು ಮಾಡ್ಲಿಕ್ಕೆ ಹೇಳು? ಅಲ್ಲ ಚಂದ್ರ ಅನ್ನುವಂಥವನು ಬೆಚ್ಚಗಾಗ್ಬಿಟ್ರೆ, ಅಲ್ಲ ಭೂಮಿ ಅನ್ನುವಂಥದ್ದು ಹೊಡೆದು ನೋಡು. ಸುಮ್ಮನೆ ಏನೇನೋ ಆಲೋಚನೆ ಮಾಡಿಕೊಂಡು ಕಲ್ಪನೆ ಮಾಡಿಕೊಂಡು ವರ್ತಮಾನದ ಕ್ಷಣಗಳನ್ನು ಹಾಳು ಮಾಡಿಕೊಳ್ಬೇಡ. ಮೌನದಲ್ಲಿ ಸಿದ್ಧನಿರು. ಅಂತಃಕರಣವನ್ನು ಈ ದೀಕ್ಷಾ ಬಂಧನದಿಂದ, ರಕ್ಷಾಬಂಧನ ಅಂತಂತೇವೆ, ಒಂದು ಹಗ್ಗವನ್ನು ಕೈಗೆ ಕಟ್ಕೊಳ್ತೇವೆ. ಯಾತಕ್ಕೆ ಹೇಳಿ? ನೆನಪಿಗೆ, ನೆನಪಿಗೆ ರಕ್ಷಾಬಂಧನ ಅಂತ ಬರುತ್ತೆ ನೋಡಿ ಶ್ರಾವಣದಲ್ಲಿ. ಆವಾಗ ಆ ರಕ್ಷಾಬಂಧನದ ಒಂದು ಏನೊಂದು ಆ ದಾರವನ್ನು ಕಟ್ಕೊಳ್ಳೋದು ಯಾತಕ್ಕೆ? ನನ್ನ ತಂಗಿ, ನನ್ನ ಅಕ್ಕ, ಅವರನ್ನು ನಾನು ಕಾಪಾಡ್ತೇನೆ ಅನ್ನುವುದನ್ನು ನೆನಪಿಸಿಕೊಳ್ಳುವುದಕ್ಕಾಗಿ. ಇದೊಂದು ಶ್ರೀರಕ್ಷೆ. ಏನು ಹೇಳಿ? ಪ್ರತಿ ದಿವಸವೂ ಪ್ರತಿ ಕ್ಷಣವೂ ಮನಸ್ಸಿನ ಸ್ಥಿರತೆ ಶಾಂತಿಯನ್ನು ಕಾಪಾಡಿಕೊಂಡು ಬರ್ತೇನೆ, ಮನಸ್ಸನ್ನು ಕುಣಿಸುವುದಿಲ್ಲ. ನಾನಾ ಥರದ ಸುಖ ದುಃಖಗಳನ್ನು ದ್ವಂದ್ವಗಳು ತಾಪತ್ರೆಗಳು ಅಪ್ಪಳಿಸಿದರೂ ಒಳಗಿನ ಪ್ರಶಾಂತತೆಯನ್ನು ನಾನು ಕಳೆದುಕೊಳ್ಳುವುದಿಲ್ಲ.
ಆ ದೀಕ್ಷಾ ಬಂಧನ, ಆ ರಕ್ಷಾ ಬಂಧನ, ಅದು ನಮ್ಮ ಶ್ರೀರಕ್ಷೆಯಾಗಲಿ. ಆವಾಗ ನೋಡಿ, ಎಡರು ತೊಡರೆನಲೇಕೆ ಬಿಡಿಸು ಮತಿಗಾದನಿತ ದುಡಿ ಕೈಯಿನಾದನಿತು ಪಡು ಬಂದ ಪಾಡು, ಬಿಡು ಮಿಕ್ಕುದನು ವಿಧಿಗೆ ಬಿಡದಿರು ಉಪಶಾಂತಿಯನು ಬಿಡುಗಡೆಗೆ ದಾರಿಯದು ಮಂಕುತಿಮ್ಮ, ಬಿಡುಗಡೆಗೆ ದಾರಿಯದು ಮಂಕುತಿಮ್ಮ, ಮಂಕುತಿಮ್ಮ. ಕಷ್ಟ ಯಾರಿಗಿರಲಿಲ್ಲ ಹೇಳಿ? ನಷ್ಟ ಯಾರಿಗಾಗಲಿಲ್ಲ ಹೇಳಿ? ಶ್ರೀರಾಮಚಂದ್ರನಿಗೂ ಕೂಡ ಏನು ಸುಖ ಇತ್ತು ವಿಚಾರ ಮಾಡಿ. ಆ ಸೀತೆಯೋ ಏನು ಸುಖಪಟ್ಟಲು ವಿಚಾರ ಮಾಡಿ. ಯಾರಿಗೆ ಸುಖ ಇತ್ತು ಆಲೋಚನೆ ಮಾಡಿ. ನಾವೆಲ್ಲ ತಿಳ್ಕೊಂಡಿರೋದೇನೆಂದರೆ, ನನ್ನ ಮನಸ್ಸಿಗೆ ಬೇಕಾದ್ದೆಲ್ಲ ಬಂದರೆ, ನಾನು ಎಣಿಸಿದ್ದೆಲ್ಲ ಸಿಕ್ಕಿದ್ರೆ, ನನ್ನ ಲೆಕ್ಕಾಚಾರ ಎಲ್ಲ ಪೂರೈಸಿದರೆ, ಅಯ್ಯಯ್ಯೋ ಆ ದಿವಸ ನಾನು ಸುಖವಾಗಿರ್ತೇನೆ ಅಂತ ದಿವಸ ಬರಲಿಕ್ಕಿಲ್ಲ ಸ್ವಾಮಿ. ಜೀವನದಲ್ಲಿ ಏನು ಬರಲಿ, ಎಡರು ತೊಡರು ಎನಲೇಕೆ ಬಿಡಿಸು ಮತಿಗಾದನಿತು. ನಿನ್ನ ಮನಸ್ಸಿಗೆ ಎಷ್ಟು ಶಕ್ತಿ ಇದೆಯೋ, ಎಷ್ಟು ಬುದ್ಧಿ ಇದೆಯೋ, ಎಷ್ಟು ಸಾಧ್ಯ ಇದೆಯೋ ಅಷ್ಟರ ಮಟ್ಟಿಗೆ ಎಲ್ಲವನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡು. ಕೈಯಿನಾದನಿತು ದುಡಿ ಬಿಡು ಮಿಕ್ಕುದನು ವಿಧಿಗೆ. ಅವನಿಚ್ಛನ್ನುವಂಥ ರೀತಿಯಲ್ಲಿ ಮನಸ್ಸಲ್ಲಿ ಪ್ರಶಾಂತವಾಗಿ ಹಚ್ಚಿಕೊಳ್ಳಬೇಡ, ಕೊರಗಬೇಡ. ಆ ಮನಸ್ಸಲ್ಲಿ ಒಳಗಿಂದ ಆ ಬೆಂಕಿ ಅನ್ನುವಂಥದ್ದನ್ನು ಇಟ್ಟುಕೊಂಡು ಕೊರಗುತ್ತಾ ಇರಬೇಡ. ಚಿಂತೆ ನಿನ್ನನ್ನು ಸರ್ವನಾಶ ಮಾಡುತ್ತೆ ಸಾಯುವ ಮೊದಲೇ. ನೋಡಪ್ಪ, ಒಂದು ನೆನಪಿರಲಿ, ಕಷ್ಟ ನಷ್ಟ ಪೆಟ್ಟು ಮತ್ತೊಂದು ಪುನೊಂದು ಬರುವಂಥದ್ದು ಇದು ಜೀವನ. ಎಲ್ಲ ವಿಷಮ ಪರಿಸ್ಥಿತಿಗಳಲ್ಲೂ ಒಂದು ನೆನಪಿರಲಿ, ಬಿಡದಿರು ಉಪಶಾಂತಿಯನ್ನು, ಬಿಡುಗಡೆಗೆ ದಾರಿ ಇದು. ತಮ್ಮ, ಇದು ನಿಜವಾದ ಮುಕ್ತಿ ಕಣೋ, ಇದು ನಿಜವಾದ ಜೀವನ್ ಮುಕ್ತಿ ಕಣೋ, ಇದು ನಿಜವಾದ ಮೋಕ್ಷ. ನೆನಪಿರಲಿ. ನಗುಮನದಿ ಲೋಗರ ವಿಕಾರಂಗಳನ್ನು ನೋಡಿ ಬಿಗಿ ತುಟಿಯ ದುಡಿವಂದು ನೋವ ಪಡುವಂದು ಪೊಗು ವಿಶ್ವ ಜೀವನದ ಜೀವಾಂತರಂಗದಲ್ಲಿ ನಗು ನಗುತ ಬಾಳ್ತೆರಳು ಮಂಕುತಿಮ್ಮ, ಮಂಕುತಿಮ್ಮ. ನೋಡಿ, ನಗಬೇಕಂತೆ ಸ್ವಾಮೀಜಿಯವರು ಹೇಳ್ತಾರೆ, ಕೀಪ್ ಸ್ಮೈಲಿಂಗ್. ನೋಡಿ, ನಗುವುದು ತುಟಿಯಲ್ಲಿ ಅಲ್ಲ, ಮನಸ್ಸು ನಗಬೇಕು. ಮನಸ್ಸು ನಗುವುದಂದ್ರೆ ಏನು ಹೇಳಿ? ಮನಸ್ಸು ಪ್ರಶಾಂತವಾಗಿರುವುದೇ ಮನಸ್ಸಿನ ನಗು. ಮನಸ್ಸು ಪ್ರಶಾಂತವಾಗಿರುವುದಕ್ಕೆ ಕಾರಣ ಹುಡುಕಬಾರದು. ಇದಾದರೆ, ಹೀಗಿದ್ರೆ, ಇವರು ಬಂದರೆ ಅದು ಎಲ್ಲ ಸ್ಥಿತಿಯಲ್ಲೂ, ಎಲ್ಲ ಪರಿಸ್ಥಿತಿಗಳಲ್ಲೂ, ಎಲ್ಲ ವಿಷಮ ಸ್ಥಿತಿಯಲ್ಲೂ, ಯಾವ ಜಾಗದಲ್ಲೂ ನನ್ನ ಮನಸ್ಸನ್ನು ಪ್ರಶಾಂತವಾಗಿಟ್ಕೊಳ್ತೇನೆ ಅನ್ನುವಂಥ ದೃಢತೆ, ಆ ದೀಕ್ಷೆ ನಮ್ಮಲ್ಲಿರುವುದಾದರೆ ತಮ್ಮ ನಗುಮನದಿ ಲೋಗರ ವಿಕಾರಂಗಳನ್ನು ನೋಡಿ, ಹೊರ ಪ್ರಪಂಚದಲ್ಲಿ ಒಬ್ಬೊಬ್ಬ ಒಂದೊಂಥರ, ಯಾರೂ ನಮಗೆ ಸಹಾಯ ಮಾಡುವವರಿಲ್ಲ ಸ್ವಾಮಿ, ಅವರಿಂದ ನಾನು ಶಾಂತಿಯಲ್ಲಿ ಬದುಕ್ತೇನೆ, ಇವರು ನನ್ನನ್ನು ನೋಡಿಕೊಳ್ತಾರೆ, ನಂಬಬೇಡಿ ಸ್ವಾಮಿ.
ನಂಬ್ತೀರೋ ಒಳಗಿನ ಪರಮಾತ್ಮನನ್ನು ನಂಬಿ, ಹೃದಯವನ್ನು ಬೆಳಗುತ್ತಾ ಇರೋ ಪರಮಾತ್ಮನ ಸ್ವರೂಪ ಆನಂದ ಶಾಂತಿ. ಅವನನ್ನೊಮ್ಮೆ ನಂಬಿದವರಿಗೆ ಯಾರಿಗೂ ಕೂಡ ಮೋಸ ಇಲ್ಲ, ಅಲ್ಲಿ ವಿಶ್ವಾಸ ದ್ರೋಹ ಇಲ್ಲ. ನಂಬಿದವರಿಗೆ ತನ್ನ ತೆತ್ತಿಹನೆಂಬ ಬಿರುದನು ಭಕ್ತ ಕುಟುಂಬಿ ಪೊತ್ತಿದ್ದಾನೆ. ಆದ್ರಿಂದ ಆತ್ಮ ರಾಮ, ಒಳಗಿನ ಮನಸ್ಸನ್ನ ಒಳಗೇನೇ ನಿಲ್ಲಿಸಿಕೊಳ್ತೇವು, ಒಳಗಿನ ಪರಮಾತ್ಮನಲ್ಲಿ ಅಂತಃಕರಣವನ್ನು ನಿಲ್ಲಿಸಿಕೊಳ್ತೇವು. ಶಾಂತಿ ಖಂಡಿತ, ಆನಂದ ಖಂಡಿತ, ನೆಮ್ಮದಿಯ ಜೀವನ ಖಂಡಿತ.